ಅಂದರೆ ಹೊಂದಾಣಿಕೆ ರಾಜಕಾರಣದಿಂದಲೇ ತಮ್ಮ ಮತಕ್ಷೇತ್ರಕ್ಕೆ ಪಕ್ಷದ ಪ್ರಮುಖರು ಬರ್ಲಿಕ್ಕೆ ಆಗಲಿಲ್ಲ ಅನ್ನೋದನ್ನ ಹೇಳ್ತೀರಾ ತಾವು?
ಇಲ್ಲ, ಅವ್ರಿಗೆ ಅವ್ರ ಸಂಬಂಧ ಬಂದಕ್ಕೆ ಬರೋಕ್ಕಾಗಿಲ್ಲ ಅಂತಲ್ಲ, ಅವ್ರೇನೋ ಒಂದು ಆತ್ಮವಿಶ್ವಾಸ ಇಟ್ಕೊಂಡ್ರು, ಏ ನೀ ಅಲ್ಲಿ ಹೋಗು, ನೀ ಇಲ್ಲಿ ಹೋಗು. ನಾ ಹೇಳಿದೆ, ಯಾರಿಗೆ ನನ್ನ ಬಳಿ ಕಳಿಸ್ಬೇಕತ್ತೀರಿ, ಕಳಿಸ್ಬೇಡ್ರಿ ಅಂತ ಹೇಳಿದೆ ನಾನು. ನನ್ನ ಸ್ವಂತ ನನ್ನ ಬಲದಿಂದ ನನ್ನ ಕೈಲಿ ಆದಷ್ಟು ಶಕ್ತಿ ಮೀರಿ ನನ್ನ ಕಾರ್ಯಕರ್ತರು ಅದಾರ, ತಾಯಂದಿರು ಅದಾರ, ನನ್ನ ಜೊತೆ ಇರ್ತಕ್ಕಂಥವ್ರು, ಅವ್ರ ಜೊತೆ ಕರ್ಕೊಂಡು ನಾನು ಚುನಾವಣೆ ಮಾಡ್ತೀನಿ, ಬೇಡ ಅಂತ ಹೇಳಿದೆ. ಬೇಡ ಅಂದರೂ ಯಾರೂ ಬರಲಿಲ್ಲ. ಲಾಸ್ಟಿಗೆ ಪುಣ್ಯಾತ್ಮರು ಹಾಕಿದ್ರು. ಈ ಪುಣ್ಯಾತ್ಮರು ಹಾಕ್ಬೇಕಾ? ನೀವು ಅದನ್ನು ಬೈಟ್ ತೆಗೆದು ನೋಡ್ರಿ, ಅದರಲ್ಲಿ ಅವ್ರಿಗೆ ಯಾರಿಗೆ ಮತ ಹಾಕಂದಾರ? ಒಬ್ಬರಿಗೆ ಇವತ್ತು ಆ ಅಭ್ಯರ್ಥಿ, ಆ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಅಭ್ಯರ್ಥಿಗೆ ಮತ ಹಾಕ್ರಿ ಅಂಥೇಳಿ ಒಂದು ಶಬ್ದ ಕೂಡ ಬರಲಿಲ್ಲ. ಕಾರ್ಯಕರ್ತರು ಕೂಗ್ತಿದ್ರಲ್ಲಿ, ಸೀರೆ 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 ಬಗ್ಗೆ ಮಾತಾಡಿ, ಸೀರೆ ಬಗ್ಗೆ ಮಾತಾಡಿ ಅಂಥೇಳಿ ಕಾರ್ಯಕರ್ತರು ಕೂಗಾಡ್ತಿದ್ರು. ಅದಕ್ಕೊಂದು ಚಕ್ರ ಶಬ್ದ ಉತ್ತರ ಕೊಡಲಿಲ್ಲ. ಇದರ ಅರ್ಥ ಏನು? ಬರ್ಬೇಕಾಕಲ್ಲಿ ಪಕ್ಷನಿಷ್ಠೆ, ಪಕ್ಷದಿಂದ ನಾವು ಬೆಳೆದಿದ್ದೀವಿ, ಪಕ್ಷ ನಾವು ಬೆಳೆಸೀವಿ, ಪಕ್ಷ ಹುಟ್ಟಾಕೀವಿ ಅಂಥೇಳಿ ಈ ಜನರಿಗೆ ತಪ್ಪು ದಾರಿ ಎಳ್ಸ್ಕೊಂಡು ಏನು ಹೊರಟಾರ ಇವರು. ಅವರು ಕಾಜಿನ ಮನೆಯಲ್ಲಿದ್ದೀವಿ, ನಾನೇ ಒಬ್ಬ ಕಾಜಿನ ಮನೇಲಿ ಅದಾರ ಅಂತ ಅವ್ರು ತಿಳ್ಕೊಂಡಾರ. ಅವರು ಕಾಜಿನ ಮನೆಯಲ್ಲಿದ್ದಾರ, ನಾವು ಕಾಜಿನ ಮನೆಯಲ್ಲಿದ್ದೀವಿ. ಯಾವಾಗ ಯಾವ ಕಲ್ಲು ಒಗಿತಾರೋ ಗೊತ್ತಿಲ್ಲ.
ಅಂದರೆ ಬಸನಗೌಡ ಪಾಟೀಲ್ ಯತ್ನಾಳ್ ತಮ್ಮ ಕ್ಷೇತ್ರಕ್ಕೆ ಪ್ರಚಾರಕ್ಕೆ ಬಂದಾಗ ತಮ್ಮ ಗೆಲುವಿಗಾಗಿ ಅಷ್ಟೊಂದು ಮುತುವರ್ಜಿ ವಹಿಸಲಿಲ್ಲ ಅಂತ ಹೇಳ್ತೀರಾ ತಾವು?
100ಕ್ಕೆ 100ರಷ್ಟು, 100ಕ್ಕೆ 100ರಷ್ಟು ಮುತುವರ್ಜಿ ವಹಿಸಿಲ್ಲ. ನನಗೆ ಅವರು ಒಂದು ಶಬ್ದ ಕೂಡ ತೆಗೆದು ನೋಡಿ ನೀವು ಅದರಲ್ಲಿ ಯೂಟ್ಯೂಬ್ನಲ್ಲಿ ಅದನ್ನು ತೆಗೆದು ನೋಡ್ರಿ, ಒಂದು ಹೋಟ್ ಹಾಕತ್ ಹೇಳಿಲ್ಲ ಅವರು. ಮತ್ತು ಹಾಗಿದ್ರೆ ಅವ್ರು ಪ್ರಚಾರಕ್ಕೆ ಯಾಕೆ ಬರ್ಬೇಕಲ್ಲಿ? ಪ್ರಚಾರಕ್ಕೆ ಯಾಕೆ ಬರಬೇಕು? ಇದು ಹೊಂದಾಣಿಕೆ ರಾಜಕಾರಣದಿಂದ ನಮ್ಮನ್ನು ಇವತ್ತು ನಾವು ಸೋತಿದ್ದೀವಿ. ಇವತ್ತು ಪ್ರಚಾರ ಬರೋ ಅವಶ್ಯಕತೆ ಇದ್ದಿದ್ದಿಲ್ಲ. ಈಗ ನಾವು ನೋಡಿ, ಸನ್ಮಾನ್ಯ BS Yediyurappa ಸಾಹೇಬ್ರ ಬಗ್ಗೆ ನನಗೆ ಭಾಳ ಅಭಿಮಾನ ಇದೆ, ಗೌರವ ಇದೆ. ಒಬ್ಬ ನಮ್ಮ ಹಿರಿಯರು, ನಮ್ಮ ತಂದೆ ಸಮಾನರು. ಆದರೆ ಇವತ್ತು ನನಗೊಂದು ಮಾತು ಅವ್ರು ಹಿರಿಯರು ಹೇಳಿದ ಬಳಿಕ ನಾ ಎಲ್ಲಿ ಚಕ್ರ ಶಬ್ದ ಎಲ್ಲಿ ನಾನು ಮಾತಾಡೋಕ್ಕೆ ಹೋಗಿಲ್ಲ. ನಾನು ಇವರು ಸೈಕಲ್ ಮೇಲೆ ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು ಒಂದು ಆಟೋ ರಿಕ್ಷಾದಲ್ಲಿ ಸೈಕಲ್ ಮೇಲೆ ಒಂದು ಅಂಬಾಸಿಡರ್ ಕಾರ್ ಹಿಡ್ಕೊಂಡು ಇವತ್ತು ಪಕ್ಷ ಸಂಘಟನೆ ಮಾಡ್ಯಾರ, ಪಕ್ಷಕ್ಕಾಗಿ ದುಡ್ದಾರ. ಅವ್ರ ಜೊತೆ ಅನೇಕ ಅನಂತ್ ಕುಮಾರ್ಜಿ ಅದರು, ಇವರು ರಾಷ್ಟ್ರೀಯ ನಾಯಕರಂತರೂ ಎಲ್ಲರೂ ಇದ್ದವರು ಅದಾರ. ಬಟ್ ಅವ್ರ ಬಗ್ಗೆ, ಅವ್ರ ಮನೆತನ ಬಗ್ಗೆ ಮಾತಾಡೋ ಅವಶ್ಯಕತೆ ಏನಿತ್ತು?
ಹಿಂದೆ ನೀವು ಅಧ್ಯಕ್ಷರಾಗ್ರಿ, ಕೇಂದ್ರದ ಮಂತ್ರಿ ಅಟಲ್ಜಿ ಅವರು, ಅವ್ರ ಬಗ್ಗೆ ಅಂತೂ ಎಷ್ಟು ಹೇಳಿದ್ರು ಕಡಿಮೆನೇ. ಪ್ರತಿಯೊಂದು ಸಲ ಅಟಲ್ಜಿ ಅವ್ರ ಬಗ್ಗೆ, ನಾ ಅಟಲ್ಜಿ ಅವರು ಕೇಂದ್ರದ ಮಂತ್ರಿ ಆದೆ, ಅಟಲ್ಜಿ ಅವರು ನಾನು ನೇತೃತ್ವದ ಸರ್ಕಾರ ಏನು ಮಾಡಿದ್ರು ಇವರು, ಏನು ಮಾಡ್ಯಾರ ಹೇಳ್ರಿ ನನಗೆ. ಬಿಜಾಪುರ ಜಿಲ್ಲೆಗೆ ಏನು ಒಬ್ಬ ಯಾವನ ಹುಚ್ಚನಿಗೆ ಒಂದು ಸಂಸದರ ಒಂದು ಟಿಕೆಟ್ ಕೊಟ್ಟರೆ ಆರಿಸಿ ಬಂದಂದ್ರೆ ಇಡೀ ಒಂದು ಸಮುದಾಯ ಭವನ ಹಾಕ್ಬೋದು. ಒಂದು 600 700 ಏನು ಹಳ್ಳಿಗಳದಾವ ಒಂದು MP ಬರ್ತಕ್ಕಂಥದ್ದು ಮಾಡ್ಬೋದು. ಅದನ್ನು ಹೊರತುಪಡಿಸಿ ಇವ್ರು ಮಾಡಿದ್ದೇನು? ಅಟಲ್ಜಿ ಅವರ ಕಾಲದಲ್ಲೇ ಇವತ್ತೆಲ್ಲ ರೋಡ್ಗಳಾಗಿದ್ದು, ಸ್ಕೂಲ್ಗಳನ್ನು ಸುಧಾರಣೆ ಆಗಿದ್ದೇ ಅಟಲ್ಜಿ ಅವರ ಕಾಲದಲ್ಲಿ, ಕುಡಿ ನೀರಿಂದ ಅವಾಗೇ ಶುರುವಾಗಿದ್ದದ್ದು. ಅದು ಈಗ ಅದನ್ನು ಅತಿ ಒತ್ತು ಕೊಟ್ಟು ನರೇಂದ್ರ ಮೋದಿಜಿಯವರು ಈಗ JJM ಮಾಡಿದ್ದಾರೆ. ಇವತ್ತು ಪ್ರತಿಯೊಂದು ಮನೆಗೆ ಶುದ್ಧ ನೀರು ಕುಡಿಬೇಕಂತೇಳಿ ಮಾಡಿದವರು ನರೇಂದ್ರ ಮೋದಿಜಿಯವರು. ಈ ಕಾಂಗ್ರೆಸ್ನವರು ಹೋಗಿ ಅಲ್ಲಿ ಫೋಟೋ ಹಾಕೊಂಡು ನಾವೇ ಮಾಡಿದೀವಿ ನಾವೇ ಮಾಡಿದೀವಿ ಉದ್ಘಾಟನೆ ಮಾಡಿಕೊಂಡು ಎಲ್ಲ ಕಡೆ ಕಮಿಷನ್ ಹೊಡೆಯತ್ತಾರ, ಪರ್ಸೆಂಟೇಜ್ ಹೊಡೆಯತ್ತಾರ. ನಾವು ಯಾರು ಪರ್ಸೆಂಟೇಜ್ ಗಿರಾಕಿ ಅಲ್ಲ, ನಾವು ಬೇಕಾದ್ರೆ ನಮ್ಮ ಸ್ವಂತ ನಮ್ಮ ಆಸ್ತಿ ಮಾರಿ ನಾವು ಚುನಾವಣೆ ನಿಂತಿದ್ದೀವಿ. ಜನ ಪ್ರತಿಯೊಂದು ಕ್ಷೇತ್ರದಲ್ಲಿ ಪ್ರತಿಯೊಬ್ಬರು ದುಡ್ಡು ಹಾಕಿ ತಮ್ಮ ಕೈಯಲ್ಲೇ ದುಡ್ಡು ಖರ್ಚು ಮಾಡಿ ಇವತ್ತು ನನಗೆ ಆಶೀರ್ವಾದ ಮಾಡಿದ್ದಾರೆ. ಆ ಜನರ ಋಣ ನನ್ನ ಮೇಲೆ ಭಾಳ ಅದ. ನಾನು ಸೋತೀನಿ ಅಂತಕ್ಕಂಥ ಭಾವನೆ ನನ್ನ ಬಲ್ಲಿಲ್ಲ. ಆದರೆ ಪ್ರತಿಯೊಂದು ಎಷ್ಟೋ 137 ಜನ ದೀಡ ನಮಸ್ಕಾರ ಹಾಕ್ಯಾರ ನನ್ನ ಸಲಾಗಿ. ಇಲ್ಲಿ ಬಬಲಾದಿ ಹೋಗ್ತು, ಸಿದ್ದರಾಮೇಶ್ವರ ಗುಡಿಗೆ ಹೋದರು, ದೇವಿ ಗುಡಿಗೆ ಹೋದರು. ಎಲ್ಲಿಂದ ಒಂದು 10 50 ಕಿಲೋಮೀಟರ್ 40 ಕಿಲೋಮೀಟರ್ ಬಿಜ್ಜರ್ಗಿಯಿಂದ ಬಬಲಾದಿಗೆ ದೀಡ ನಮಸ್ಕಾರ ಹಾಕಿದ್ರು. ಯಾಕೆ ಹಾಕಿದ್ರು ಅವರು? ನನ್ನ ಮೇಲೆ ಇಟ್ಟಂಥ ಒಂದು ಪ್ರೀತಿ ವಿಶ್ವಾಸ.
ಅಂದರೆ ಬಸನಗೌಡ ಪಾಟೀಲ್ ಯತ್ನಾಳ್ ರಾಜಕೀಯಕ್ಕಾಗಿ ಹಿಂದುತ್ವ, ಪಂಚಮಸಾಲಿ ಅನ್ನೋದೆಲ್ಲ ಒಂದು ರಾಜಕೀಯ ಷಡ್ಯಂತ್ರನ ಇದು?
ನೋಡಿ, ಇದು ಇವರು ಹಿಂದೆ ಎಂದು ಹೋರಾಟ ಇತ್ತು. ನಾವು ದಿವಂಗತ ಕಾಶಪ್ಪನವರು, ಅವ್ರು ನಾವು ಸಣ್ಣವರಿದ್ದಾಗ ನರಸಿಂಹದೇವ್ರ ಗುಡಿ ದೇವಸ್ಥಾನದಲ್ಲಿ ಪಂಚಮಸಾಲಿ ಒಂದು ಮೀಟಿಂಗ್ ಮಾಡ್ತಿದ್ರು. ಅವಾಗ ನಾವು ಹೋಗ್ತಿದ್ದೆವು. ಆದರೆ ಅದನ್ನು ಆದ ನಂತರ ಇವರು ಏನು ಪಂಚಮಸಾಲಿ ಹೋರಾಟ ಮಾಡಿ ಜನರ ಬಲ್ಲಿ ಮಧ್ಯದಲ್ಲಿ ಇವ್ರು ಏನು ಮಾತಾಡ್ತಾರೆ, ಇವರು ಯಾಕೆ ಮಾಡಲಿಲ್ಲ? ಮೀಸಲಾತಿ ಮಾಡ್ತಿದ್ರು. ಸನ್ಮಾನ್ಯ ನಾನಿದ್ದೆ ಅವಾಗ ಯಡಿಯೂರಪ್ಪ ಸಾಹೇಬ್ರ ಬಲ್ಲಿ ಮೀಸಲಾತಿ ಬಗ್ಗೆ ಚರ್ಚೆ ಮಾಡೋಕೆ ಬಂದಾಗ ಯಾರ್ಯಾರು ಬಂದಿದ್ರು ಅವಾಗ ಬಂದಾಗ ನಾನು ಇದ್ದೆ ಅವಾಗ. ಅದ್ರ ಮಾಡಿಕೊಡೋ ಜವಾಬ್ದಾರಿ ಅದ, ನಾನು ಮಾಡ್ತೀನಿ ಅಂತ ಒಪ್ಕೊಂಡಿದ್ರು ಅವರು. ಇವರೇ ಅಡ್ಡಾತಿಡ ಏನೋ ಅವ್ರ ಬಗ್ಗೆ ಮಾತಾಡೋದು, ಇವ್ರ ಬಗ್ಗೆ ಮಾತಾಡೋದು, ಏನೇನೋ ಅಪಪ್ರಚಾರ ಮಾಡಾಕತ್ತರು. ಅದು ಮುಂದೆ ಅದಕ್ಕೆ ನಾವು ಅದಕ್ಕೆ ಕಿವಿನೂ ಕೊಡೋಕೆ ಹೋಗಲಿಲ್ಲ, ನಾವು ಅದ್ರಾಗ ಭಾಗವಹಿಸ್ಲಿಕ್ಕೆ ಹೋಗಲಿಲ್ಲ.
ಮತ್ತು ಈಗ ಪಂಚಮಸಾಲಿ ಸಮಾಜದ 2A ಮೀಸಲಾತಿ ಸಿಗಲಾದಕ್ಕೆ ಯಡಿಯೂರಪ್ಪನವರೇ ಕಾರಣ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ ಇದ್ದಾರೆ ಈಗ.
ನೋಡಿ, ಯಡಿಯೂರಪ್ಪ ಅವ್ರ ಬಗ್ಗೆ ಮಾತಾಡಿದ್ರೆ ಅವ್ರ ಬಾಯಾಗ ಹುಳ ಬೀಳ್ತಾವೆ. ಯಡಿಯೂರಪ್ಪ ಸಾಹೇಬ್ರ ಬಗ್ಗೆ ಮಾತಾಡಿದ್ರೆ ಬಾಯಾಗ ಹುಳ ಬೀಳ್ತಾವೆ. ಆ ಮನುಷ್ಯ 85 ವರ್ಷ, ರಾಜ್ಯದ ಸಲುವಾಗಿ ಒಬ್ಬ ಕಾರ್ಯಕರ್ತನ ಬರಲಿ ಜೀವ ಇಟ್ಕೊಂಡು ಅವ್ರನ್ನ ಚಿಂತನೆ ಮಾಡ್ತಕ್ಕಂಥ ರಾಜ್ಯದಾಗ ಏಕೈಕಿ ಯಾರಾದರೂ ರಾಜ್ಯದ ಒಬ್ಬ ವ್ಯಕ್ತಿ ಇದ್ರೆ ಸನ್ಮಾನ್ಯ BS Yediyurappa Saheb. ಇವ್ರಿಗೆಲ್ಲ ಆಶ್ರಯ ಕೊಟ್ಟವ್ರೆ ಅವರೇ, ಯಡಿಯೂರಪ್ಪ ಸಾಹೇಬ್ರೆ ಇವ್ರಿಗೆ ಆಶ್ರಯ ಕೊಟ್ಟವರು. ನಾವು ಇವ್ರಗತ್ಲೆ ಹೋಗಿ ಮಂದಿ ಮುಂದೆ ಹೋಗಿ ಪೋಸ್ ಕೊಟ್ಟು ಅವ್ರ ಮಗ್ಗಲ್ದಾಗ ನಿಂತ್ಕೊಂಡು ಫೇಸ್ಬುಕ್ನಾಗ ಹಾಕ್ಕೊಳ್ಳೋದು, ಅವ್ರಿಗೆ ಮಾತಾಡೋದು, ಇವೆಲ್ಲ ಬೇಡ್ರಿ, ಇವೆಲ್ಲ ಇದು ನಾಟಕಿ ಬೇಡ.
ಮತ್ತು KJPಯಿಂದ BJPಗೆ ಯಡಿಯೂರಪ್ಪನವ್ರು ಬರಬೇಕಾದ್ರೆ ನಾನೇ ಕಾರಣ ಅನ್ನುವಂಥ ಮಾತನ್ನು ಇತ್ತೀಚೆಗೆ ಹೇಳಿದರು.
ನೋಡಿ, ಅದಕ್ಕೊಂದು ಅದ್ರ ಬಗ್ಗೆ ನಾವು ಮಾತಾಡಿದ್ರೆ ತಪ್ಪಾಗುತ್ತೆ ಅದು. ಇವ್ರಿಗೆ ರಾಜಕೀಯ ಜೀವನದಾನ ಕೊಟ್ಟವ್ರೆ ಅವರೇ. ರಾಜಕೀಯ ಜೀವನದಾನ ಕೊಟ್ಟರೆ ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು, ಕೇಂದ್ರದ ನಾಯಕರು ಅನಂತಕುಮಾರ್ ಅವರು ಇವರಿಗೆ ಅತಿ ಸಾಥ್ ಕೊಟ್ಟವರು. ಆ ಪಕ್ಷದ ಯಾವ ಮನೆಯಲ್ಲಿ ನಾವು ಊಟ ಮಾಡ್ತೀವೋ ಅದೇ ಮನೆಗೆ ಇವರು ಯಾವ ಶಬ್ದಗಳನ್ನು ಯೂಸ್ ಮಾಡ್ತಾರೆ, ಇವರಿಗೆ ಸ್ವಲ್ಪ ಅದನ್ನು ಅರಿವು ಇರ್ಬೇಕಲ್ಲ ಮೈ ಮೇಲೆ. ಏನು ಮಾತಾಡ್ಸ್ಕೋತಾರಂದ್ರೆ ಎಲ್ಲರೂ ಮಾತಾಡ್ಸ್ಕೋತಾರೆ, ಏನು ದುಡ್ಡು ಆಗ್ಯಾವತ್ತಂದ್ರೆ ಏನು ಬೇಕಾದ್ ಮಾತಾಡೋಕೆ ಬರುತ್ತೆ. ಈಗ ನಿಮ್ಮ ಕಾಲನಿಯಲ್ಲಿ ಎಷ್ಟೋ ಜನ ಅದಾರ ಇಲ್ಲಿ, ಒಬ್ಬೊಬ್ರಿಗೆ ಏನೂ ಇಲ್ಲೋರ್ದವ್ರಿಗೆ 10 ರೂಪಾಯಿ ಇಲ್ಲೋರ್ದವ್ರಿಗೆ 20 ಕೋಟಿ 30 ಕೋಟಿ ಬಂದದ ಇವತ್ತು ಸರ್ಕಾರದಿಂದ. ಅವ್ರ ಭೂಮಿ ಕಳ್ಕೊಂಡ್ರೆ ಅವ್ರ ದುಡ್ಡು ಬಂದವ. ಅವ್ರು ಇದೇ ರೀತಿ ಮಾತಾಡ್ಕೊ ತಿರ್ಗಾಡ್ತಾರೆ. ಇವ್ರು 1000 ಕೋಟಿ ಆಗ್ಯದ, 1500 ಕೋಟಿ ಆಗ್ಯದ, 2000 ಕೋಟಿ ಆಗ್ಯದ ಆಗಿರ್ಬೋದು. ಇಲ್ಲ, ನೀನು ಹಣಿ ಬರ್ದೈತಿ ಅದು, ನೀ ಮಾಡ್ಕೊಂಡಿದ್ದೀಯ. ಆದ್ರೆ ಮಂದಿಗೆ ಮಾತಾಡೋ ಅವಶ್ಯಕತೆ ಏನದ? ಈಗ ಮೊನ್ನೆ ಯಾವ ಶಬ್ದಗಳು ಯೂಸ್ ಮಾಡಿದ್ರು, ವಿಜೇಂದ್ರ ಬಗ್ಗೆ ಮಾತಾಡಿದ್ರು. ವಿಜೇಂದ್ರಗ ರಾಜ್ಯಾಧ್ಯಕ್ಷರು ಮಾಡಿದ್ರು ಯಾರು? ಒಂದು ಗರಡಿನ ಮನೆಯಲ್ಲಿ ಬೆಳೆದು ಒಂದು ಒಳ್ಳೆಯ ಸಂಸ್ಕೃತಿಯನ್ನು ಇಟ್ಕೊಂಡು ಬಂದಂಥ ವ್ಯಕ್ತಿ ಇವತ್ತು ದೇಶದ ನಾಯಕರು. ಇವತ್ತು ಏನು ನರೇಂದ್ರ ಮೋದಿಜಿಯವ್ರ ನೇತೃತ್ವದಲ್ಲಿ ಅಮಿತ್ ಶಾಜಿಯವರು, ನಡ್ಡಾಜಿಯವರು, ಇವರೆಲ್ಲ ಒಂದು ವಿಚಾರ ಮಾಡಿ ಒಂದು ಅವರಿಗೆ ಅಧ್ಯಕ್ಷ ಪಟ್ಟ ಕೊಟ್ಟಿರ್ಬೋದಲ್ಲ. ಏನು ರಾಜ್ಯದಾಗಿರ್ತಕ್ಕಂಥವ್ರು ಯಾರು ಅಧ್ಯಕ್ಷ ಪಟ್ಟ ಕೊಟ್ಟಿಲ್ಲ? ಯಾಕೆ ಅವ್ರ ಬಗ್ಗೆ ಇಟ್ಟು ಹಗುರಾಗಿ ಮಾತಾಡೋದು ಏನು ಅವಶ್ಯಕತೆ ಅದ? ನೀವೊಬ್ರು ಆರ್ಚ್ ಬಂದಿರಿ ಅಂತಂದ್ರೆ ಏನು ಮೈಕ್ ಕೈ ಹಿಡಿದ್ರೆ ಏನು ಬೇಕಾದ್ ಮಾತಾಡಿದ್ರೆ ಏನು ಜನ ಕೇಳ್ತಾರೆ ಅಂದಂಗೆ ಆಯ್ತಲ್ಲ ಅದು ಅರ್ಥ. ಇವ್ರಿಗೆ ಏನಾಗ್ಬಿಟ್ಟದ ಹಾಸ್ಯಾಸ್ಪದ ಅಂದ್ರೆ ಆ ಗಂಗಾವತಿ ಪ್ರಾಣೇಶನ್ ಬಿಟ್ಟು ನೆಕ್ಸ್ಟ್ ಇವರೇ ಗಂಗೆ ಪ್ರಾಣೇಶನ್ ರಿಟೈರ್ಮೆಂಟ್ ಆಗ್ಬೇಕೀಗ, ಇವ್ರನ್ನೇ ಕೊಡ್ಬೇಕು ಅದನ್ನ ಪಾತ್ರ ಇವ್ರಿಗೆ. ಏನು ಈ ರೀತಿ ಎಲ್ಲರಿಗೆ ಮಾತಾಡ್ಕೊತ ಹೋಗೋದ್ರಿಂದ ಏನು ಅರ್ಥ ಅದನ್ನ?
ಮತ್ತು ಪ್ರತಿಯೊಂದು ವಿಷಯದಲ್ಲೂ ಸಹಿತ ನಾನು ಪಕ್ಷೇತರನಾಗಿ ವಿಧಾನ ಪರಿಷತ್ ಸದಸ್ಯನಾದೆ ಅನ್ನುವಂಥ ಒಂದು ಮಾತನ್ನು ಹೇಳ್ತಾರೆ. ಆ ಒಂದು ಸಂದರ್ಭದಲ್ಲಿ BJPಯ ಯಾವ ಶಾಸಕರು ಇವಾಗೇನು ಹೆಲ್ಪ್ ಮಾಡಿಲ್ಲ ಅಥವಾ ತಮ್ಮ ವರ್ಚಸ್ ಮೇಲೆ ಗೆದ್ರು?
ನೋಡ್ರಿ, ಅವನದೇನು ವರ್ಚಸ್ಸಿಲ್ಲ. ಅವ ಸೋತು ಸುಣ್ಣಾಗಿ ಹೋಗಿದ್ದ ಪುಣ್ಯಾತ್ಮ. ಇವ್ರ ಹಿರಿಯ ಅಣ್ಣ ಈಸುಗೌಡ್ರಿದ್ರು. ಅವ ಭಾಳ ದೇವ್ರಂಥ ಮನುಷ್ಯ. ಅವ ಈಸುಗೌಡನ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ. ಆ ಪುಣ್ಯಾತ್ಮ ಎಲ್ಲ ಮನೆ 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 ಹೋಗಿ ಎಲ್ಲರಿಗೆ ಕೈ ಮುಗಿದು ಕಾಲು ಹಿಡ್ಕೊಂಡು ಇದು ಒಂದು ಸರಿ ಅವ್ನಿಗೆ ಮಾಡ್ರಪ್ಪ, ಅವ್ನು ಏನು ಜವಾಬ್ದಾರಿ ತೊಗೋತೀನಿ ಅಂಥೇಳಿ ಎಲ್ಲ ಲೀಡರ್ಗಳು ಮನೆಗೆ ಹೋಗ್ಯಾರ. ನನ್ನ ಬಲ್ಲಿಯೂ ಬಂದಾರ. ಅವ್ರ ಬಳಿ ಬಂದವರು ಈಸುಗೌಡರು ಒಬ್ಬರು ಹೋಗಿರ್ಬೇಕು ನಮ್ಮ ನಗಲಿ. ಅವ್ರ ಜೋಡಿ ಇದ್ದಂಥವ್ರು ಏನೋ ಜೀವಂತ ಅದಾರ. ಅದನ್ನೆಲ್ಲ ನೆನಪಾರ್ಯಾರ ಇವರೆಲ್ಲ.
ಅವರೆಲ್ಲ ನೆನಪು ಹಾರಿಬಿಟ್ಟಾರೆ. ಈಗ ಅಧಿಕಾರ ಅಂತಂದ್ರೆ ಏನು ಬೇಕಾದ್ ಮಾಡೋಕ್ಕಾಗತ್ತಾನ? ಯಾವುದೇ ಒಂದು ಶಬ್ದಗಳನ್ನು ವಿಚಾರ ಮಾಡ್ಬೇಕಾದ್ರೆ, ಒಬ್ಬನ ಬಗ್ಗೆ ಮಾತಾಡ್ಬೇಕಾದ್ರೆ ವಿಚಾರ ಮಾಡಿ ಮಾತಾಡ್ಬೇಕು, ವಿಚಾರ ಮಾಡಿ ಮಾತಾಡ್ಬೇಕು. ದುಡ್ಡು ಅದ, ಭಾಳ ದುಡ್ಡು ಗಳಿಸೀನಿ, ನಾ ಆಸ್ತಿ ಮಾಡಿದ್ದೀನಿ ಅಂತಂದ್ರೆ ಅದು ನಮ್ಮ ಜೊತೆ ಬರಂಗಿಲ್ಲ. ನಮ್ಮ ಜೊತೆ ಬರ್ತಕ್ಕಂಥದ್ದು ನಮ್ಮ ನಿಯತ್ತು. ನಮ್ಮ ನಿಯತ್ತು ನಮ್ಮ ಜೊತೆ ಕೈ ಹಿಡಿತದ, ಜನ ನಮ್ಮನ್ನು ಕೈ ಹಿಡಿತಾರೆ. ಈ ರೀತಿ ಹೊಂದಾಣಿಕೆ ರಾಜಕಾರಣ ಯಾವ ರೀತಿ ಇವ್ರು ಆರಿಸಿ ಬರ್ಬೇಕಾದ್ರೆ ಹೆಂಗೆ ಆರಿಸಿ ಬಂದರು ಅನ್ನೋದು ಗೊತ್ತದ, ನಾವು ಹೆಂಗೆ ಸೋತೇವೆ ಅನ್ನೋದು ಇಡೀ ಜನರಿಗೆ ಗೊತ್ತದ, ಈ BLD ಅವ್ರು ಹೆಂಗೆ ಆರಿಸಿ ಬರ್ತಾರೋ ಅನ್ನೋದು ಇಡೀ ಜನರಿಗೆ ಗೊತ್ತದ. ಈ ಸುಳ್ಳು ಹೇಳ್ಕೊಂಡು ಜನರಿಗೆ ಮೋಸ ಮಾಡಿ ಈ ಎಲ್ಲರ ಬಗ್ಗೆ ಇವರು ಟೀಕೆ ಟಿಪ್ಪಣಿ ಮಾಡ್ಕೊತ ಹೋಗೋದ್ರಿಂದ ಇದು ಸರಿ ಅನ್ಸಂಗಿಲ್ಲ. ಒಬ್ಬ ನೀವು ಕೇಂದ್ರದಲ್ಲಿದ್ದೀರಿ, ಸಂಸದರಾಗಿ ನೀವು ಆಗಿರಿ, ಸಂಸದರಾಗಿರಿ, ಮಂತ್ರಿಗಳಾಗಿರಿ, MLC ಆಗಿರಿ, ಶಾಸಕರಾಗಿರಿ, ಸ್ವಲ್ಪ ಮಾತಾಡಲು ಹಿಡ್ತಿರ್ಬೇಕು. ಆ ಹಿಡಿದ್ಬಿಟ್ಟು ವಿಜೇಂದ್ರ ಬಗ್ಗೆ ಆಟ ಮಾತಾಡೋದು, ಆ ಮುರುಗೇಶ್ ನಿರಾಣಿ ಬಗ್ಗೆ ಮಾತಾಡೋದು. ಮುರುಗೇಶ್ ನಿರಾಣಿ ನೀವಿಬ್ಬರು ಭಾಳ ಚಲೋನೇ ಇದ್ರಿ. ಮುರುಗೇಶ್ ನಿರಾಣಿ ನಮ್ಮ ಜೋಡಿ ಅಷ್ಟು ಚಲೋ ಇದ್ದಿದ್ದಿಲ್ಲ. ಮುರುಗೇಶ್ ನಿರಾಣಿ ಅವರು ಭಯಂಕರ ಆತ್ಮೀಯತೆಯವರು. ಅವರು ರಗಡೆ ಇವ್ರಿಗೆ ಏನು ಬೇಕಾದ ಹೆಲ್ಪ್ ಮಾಡ್ಯಾರ. ಅವಾಗ ಅವ್ರಿಗೆ ಅವ್ರ ಕಡೆ ಹೆಲ್ಪ್ ತೊಗೊಳ್ಳೋ ಮುಂದೆ ಇವರಿಗೆ ಮುರುಗೇಶ್ ನಿರಾಣಿ ನೆನಪಾಗಿದ್ದಿಲ್ಲ. ಈಗ ಮುರುಗೇಶ್ ನಿರಾಣಿ ಬೇಡ ಆಗ್ಯದ, ಮುರುಗೇಶ್ ನಿರಾಣಿ ಬಗ್ಗೆ ಮಾತಾಡೋದು.
ಇವಾಗ ಬಸನಗೌಡ MLC ನಿಂತಾಗ ಹೆಲ್ಪ್ ಮಾಡಿದಾಗ ಅದು
ಅವ್ರು ಮಾಡ್ಯಾರ ಅವರು. ಅವ್ರು ಮಾಡಿದ್ದಕ್ಕೆ ನಾವು ಎಷ್ಟೋ ಸಲ ಅಂದೀವಿ ಅವ್ರಿಗೆ, ಅವ್ರು ಮಾಡಿದ ಸಲಗೆ ನೀವು ಮಾಡಿದ್ದು ನೀವೇ ಉಣ್ಣೋ ಮಾರಾಯ ಅಂದಂಗೆ ಅವ್ರಿಗೆ ಆಗ್ಯದ ಅದನ್ನು. ಅವ್ರು ಹೆಲ್ಪ್ ಮಾಡ್ಯಾರ, ಅವ್ರು ಎಲ್ಲರಿಗೆ ಹೆಲ್ಪ್ ಮಾಡ್ಯಾರ ಅವರು. ನಾವು ಇಲ್ಲಿವರೆಗೆ ಮಾತಾಡಬಾರ್ದು ಅಂತೇಳಿ ನಾವು ಸುಮ್ಮ ಕೂತೀವಿ. ಇವತ್ತು ನಮ್ಗೆ ಏನಾಗ್ಬಿಟ್ಟದ ಅಂತಂದ್ರೆ, ನಮ್ಮ ಕ್ಷೇತ್ರದಾಗ ಬಂದಾಗ ಇವರು ಅಟ್ಲೀಸ್ಟ್ ಒಂದು ಮಾತು ವಿಜುಗೌಡಗೆ ಓಟ್ ಹಾಕ್ರಿ ಅಂತ ಹೇಳೋದು ಬೇಡ ಅವ್ರಿಗೆ. ಭಾರತೀಯ ಜನತಾ ಪಕ್ಷ ಕಮಲದ ಹೂವಿಗೆ ಓಟ್ ಹಾಕ್ರಿ ಅಂತ ಹೇಳ್ಬೇಕಾಗಿತ್ತಲ್ಲ ಇವರು. ನನ್ನ ಹೆಸರು ತೊಗೊಳೋದು ಬೇಡ ಅವ್ರಿಗೆ, ಯಾಕೆ ನಾವು ಸಣ್ಣವ್ರು ಆಗ್ತೀವಿ. ಅವ್ರು ಭಾಳ ಈಗ ಹೆಲಿಕಾಪ್ಟರ್ದಾಗ ತಿರುಗಾಡತ್ತಾರ ಈಗ ಅವರು.
ಮತ್ತು ಚುನಾವಣೆ ಪ್ರಚಾರಕ್ಕೆ ಬಂದಿದ್ದೆ ಯಾಕೆ?
ನೋಡಿ, ಬಂದಿದ್ದಕ್ಕೆ ಅದಕ್ಕಂದ್ರೆ ನನ್ನ ಕೆಡವಕ್ಕೆ ಬಂದಾರ ಅವರು, ನನ್ನ ಕೆಡವಕ್ಕೆ ಬಂದಾರ ಅವ್ರು. ಅವ್ರು ನನಗೆ ಆರಿಸಿ ಬರ್ಬೇಕು ಅನ್ನೋ ಭಾವನೆ ಇತ್ತಂದ್ರೆ ಕಮಲದ ಹೂವಿಗೆ ನನ್ನ ಹೆಸರು ತೊಗೊಳೋದು ಬೇಡ ಅವ್ರಿಗೆ. ನನ್ನ ಹೆಸರು ತೊಗೊಂಡು ಅವ್ರು ಹೇಳೋದೇ ಬೇಕಾಗಿಲ್ಲ. ನಮ್ಮ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಕಮಲದ ಹೂವಿಗೆ ಮತ ಹಾಕ್ರಿ ಅಂತ ಇವ್ರು ಹೇಳ್ಬೇಕಾಗಿತ್ತು, ಹೇಳಿಲ್ಲ. ಅದು ತೆಗೆದು ನೋಡ್ರಿ ನೀವು ಅದ್ರಾಗ. ಬರೀ ಎಲ್ಲರಿಗೆ ಜಾತಿ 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 ಹಬ್ಸ್ಕೊಂಡು ಎಲ್ಲ ಒಂದೇ ಜಾತಿಯಿಂದ ಯಾರೂ ಶಾಸಕರಾಗಂಗಿಲ್ಲ. ಎಲ್ಲ ಜಾತಿಯವ್ರು ಕೂಡ್ಬೇಕು, ಎಲ್ಲ ಸಮಾಜ ಕೂಡ್ಬೇಕು. ಸಮಾಜ ಕೂಡಿದಾಗ ಒಬ್ಬರು ಸಂಸದರಾಕಾರ, ಶಾಸಕರಾಕಾರ, ವಿಧಾನ ಪರಿಷತ್ ಸದಸ್ಯರಾಗ್ತಾರ. ಇದು ನೀವು ಸ್ವಲ್ಪ ಕಡಿವಾಣ ಹಾಕೋಬೇಕು ಇದಕ್ಕೆ. ದಮೇಳ ಅವ್ರಿಗೆ ನಾವು ವಿನಂತಿ ಇಷ್ಟೇ ಮಾಡೋದು, ಈ ರೀತಿ ನೀವು ಮಾತಾಡ್ಕೊತ ಹೋದ್ರೆ ಒಂದಲ್ಲ ಒಂದು ದಿವಸ ನೀವು ಪಡ್ತಿರ್ತೀರಿ. ಮುಂದೆ ಹೆಜ್ಜೆ ಇಡಬೇಕಾದ್ರೆ ನೋಡಿ ಹೆಜ್ಜೆ ಇಡ್ರಿ ಅಂತೇಳಿ ನಮ್ಗೆ ಇಷ್ಟೇ ನಮ್ದು ವಿನಂತಿ ಅದು ನಿಮ್ಗೆ.